ಶಿವಃ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಠವಃ ಕರ್ತೇತಿ ನೈಯಾಯಿಕೋ ಅರ್ಹನ್ ಇತ್ಯತಿ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕೋ ಸೋಯಂ ವಿದಧಾತು ಯೋ ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ. ಓಂ ಶಾಂತಿ ಶಾಂತಿ ಶಾಂತಿ. ನಾಗರಾಳದಾಗ ಎಷ್ಟು ವರ್ಷಗಳಿಂದ ಈ ಅಧ್ಯಾತ್ಮ ಪರಿಷತ್ತು ನಡ್ಕೊಂಡು ಬರ್ತಾ ಇದೆ ಅನ್ನೋದನ್ನು ಪೂಜ್ಯರು ಈಗ ತಿಳಿಸಿದರು. ಈ ಅಧ್ಯಾತ್ಮ ಪರಿಷತ್ತಿನ ರೂವಾರಿಗಳು ಸರ್ವೇ ಸರ್ವ ಎಲ್ಲವೂ ಅವರೇ ಆದಂಥ ಪೂಜ್ಯಪಾದ ಜ್ಞಾನೇಶ್ವರ ಶ್ರೀಗಳಲ್ಲಿ ವಂದಿಸಿ, ವೇದಿಕೆಯ ಮೇಲೆ ಸಮುಪಸ್ಥಿತರಾದಂಥ, ಇಲ್ಲ ಮೊದಲ ಮುಗಿಸ್ಬಿಡೋನ್ ಕಾರ್ಯಕ್ರಮ ಹಿಂದಗಡೆ ಮಾಡೋಣಂದೇ ಎಲ್ಲಿಲ್ರಿ ಇದನ್ನ ಮಾಡಬೇಕಂದ್ರು ಒಂಜರ ಹಠಮಾರಿ ತಂದೆ ಮುತ್ತೆ ಏನಂತ ಅನ್ನೋದು ಆಗಾಕಬೇಕು. ಮತ್ತು ಅವ್ರ ಊರಿಗೆ ಬಂದೇವು ಅಂದಾಗ ಅವ್ರ ಮಾತ ಕೇಳ್ಬೇಕಲ್ಲ. ಅವ್ರು ಏನು ಹೇಳೋದನ್ನು ಒಳ್ಳೇದ ಹೇಳಿದ್ರು, ಮತ್ತೆ ಯಾಕೆ ಮಾಡಬಾರ್ದು ಅಂತ ಅದು ಮುಗ್ಸ್ಕೊಂಡ ಬಂದ. ನೀವೆಲ್ಲ ಕುಂತೀರಿ, ಆಮ್ಯಾಗ ಪ್ರಸಾದ ಮಾಡೋರ್ನ ಮಾಡಿ ಬಂದೀನಿ. ಒಳ್ಳೇದು ಕೆಟ್ಟದ್ದು ಅಂತ ಏನು ಜಗತ್ನಾಗ ಇರ್ತೈತಲ್ಲ, ಅವೆರಡೂ ಬೇರೆ ಬೇರೆ ಹುಟ್ಟಿರಂಗಿಲ್ಲಂತ. ಒಂದೇ ತಾಯಿ ಹೊಟ್ಯಾಗ ಎರಡು ಹುಟ್ಟಿರ್ತಾವಂತ. ದೇವರು ರಾಕ್ಷಸರು ಎರಡು ಜಾತಿ ಬೇರೆ ಬೇರೆ ಅಂತ ಭಾಳ ಮಂದಿ ಅಂತಾರೆ. ಹಂಗೇನಿಲ್ಲ, ಅಕ್ಕ ತಂಗಿಯರ ಮಕ್ಕಳು. ದಿತಿ ಬ್ರಹ್ಮನ ಮಗಳಾದಂಥ ದಿತಿ ದೈತ್ಯರಿಗೆ ಜನ್ಮ ಕೊಟ್ರ, ಅದಿತಿ ದೇವರಿಗೆ ಜನ್ಮ ಕೊಟ್ಲಂತ. ಇಬ್ರು ಅಕ್ಕ ತಂಗಿ, ದಿತಿ ಮತ್ತು ಅದಿತಿ ಅಂತ ಅವ್ರ ಹೆಸರು. ದಿತಿಯ ಮಕ್ಕಳು ದೈತ್ಯರಾದರು, ದೈತ್ಯರ ಅಂದ್ರೆ ರಾಕ್ಷಸರಾದರು. ಅದಿತಿಯ ಮಕ್ಕಳೆಲ್ಲ ದೇವರಾದರು. ಯಾಕೆ ಹಿಂಗಾದ್ರು ಅಂತಂದ್ರ ಮಕ್ಕಳ ದೋಷ ಅಲ್ಲ, ಜನ್ಮ ಕೊಟ್ಟವ್ರ ದೋಷ. ಮಕ್ಕಳು ಹೊಟ್ಯಾಗಿದ್ದಾಗ ಏನು ಸಂಸ್ಕಾರ ಕೊಡಬೇಕಾಗಿತ್ತು, ಅಥವಾ ಹೊಟ್ಟಿಗೆ ಬರೋಕ್ಕಿಂತ ಪೂರ್ವದಲ್ಲಿ ಏನು ಸಂಸ್ಕಾರ, ಏನು ನೀತಿ ನಿಯಮಗಳ ಪಾಲನೆ ಮಾಡಬೇಕಾಗಿತ್ತು, ಮದುವೆ ಆದ ನಂತರ, ಮದುವೆ ಆಗೋ ಸಂದರ್ಭದಲ್ಲಿ ಯಾವ್ಯಾವ ವಿಧಿವಿಧಾನಗಳು, ನೀತಿ ನಿಯಮಗಳಂತದ ಅವನ್ನೆಲ್ಲ ಚಂದಾಗಿ ಪಾಲಿಸಿದಕ್ಕಿ ಅದಿತಿ. ಆಕೆನ ಮಕ್ಕಳೆಲ್ಲ ದೇವರಾದ್ರು. ಆದರೆ ದಿತಿ ಇದಕ್ಕೇನಾಕೈತಿ ಅದಕ್ಕೇನಾಕೈತಿ, ಇವ್ರೇನ್ ಹೇಳ್ತಾರ ಅವ್ರೇನ್ ಹೇಳ್ತಾರ ಅಂದ್ಲು. ಅವ ಮುಂದೆ ರಾಕ್ಷಸರು ಹುಟ್ಟಿದು ಹೊಟ್ಟೆ. ನಾವೇನ್ ತಿಳ್ಕೊಂಡಿವಿ, ಎಲ್ಲ ದೇವ್ರು ಕೊಡ್ತಾನ ಅದಕ್ಕೇನಾಕೈತಿ ಅಂತೀವಿ. ದೇವ್ರು ಕೊಡ್ತಾನ ಸರಿ ಐತಿ, ಕೊಟ್ಟದ್ದಕ್ಕೆ ಆಕಾರ ಕೊಡೋರು ಮೂರ್ತಿ ಮಾಡೋರು ನಾವು. ಅವನ್ ಕೇಳಿಸ್ಬೇಕು ಆಕಿಗೆ, ಆಕಿಗೆ ಕೇಳಿಸಿದ್ರಂದ್ರ ಆ ಕೂಸಿಗೆಲ್ಲ ಹೊಕ್ಕವ್. ನೀವೇನಂತೀರಿ, ನಾವು ಕೇಳಿದ್ರೆ ಅದಕ್ಕೇನ್ ಗೊತ್ತಾಕೈತಿ ಅಂತ. ನಿಮಗ್ ಗೊತ್ತಾಗ್ಲಾರ್ದೆಲ್ಲ ಅದಕ್ಕೆ ಗೊತ್ತಾಕೈತಿ ಒಳಗೆ. ಒಂದ್ ಮಾತು ಹೇಳ್ತೀನಿ, ಇದನ್ನ ಪಕ್ಕಾ ನೆನಪಿಟ್ಕೋಬೇಕು. ಕೂಸ ಹೊರಗೆ ಬಂದಿಂದ ಎಷ್ಟು ಸಂಸ್ಕಾರ ಈ ಸಮಾಜದಾಗ ತಗೋತೈತಲ್ಲ, ಮನ್ಯಾಗ ಸಮಾಜದಾಗ, ಅದು ತಗೊಂಡದ್ದು ಬರೀ ಇಪ್ಪತ್ತು ಪರ್ಸೆಂಟು. ಆದ್ರೆ ಹೊಟ್ಯಾಗ ಏನು ಎಂಟು ಒಂಬತ್ತು ತಿಂಗಳಿತ್ತಲ್ಲ, ಅಲ್ಲಿ ಎಂಬತ್ತರಷ್ಟು ಸಂಸ್ಕಾರ ಹೊಟ್ಯಾಗಿದ್ದಾಗ ಅಕ್ಕವ. ಕೂಸು ಹೊಟ್ಟೆಗಿದ್ದಾಗ ಎಂಬತ್ತರಷ್ಟು ಸಂಸ್ಕಾರ ಅಕ್ಕವ. ಅವರವ್ವ ಕೂಸು ಹೊಟ್ಟೆಗಿದ್ದಾಗ ಕೂಸಿನ ತಾಯಿ ಏನೇನ್ ಮಾಡ್ತಾಳ ಅವೆಲ್ಲ ಕೂಸಿಗೆ ತಿಳಿತೈತಿ. ಕೂಸು ಅದನ್ನ ಅರಗಿಸ್ಕೋತೈತಿ. ಕೂಸು ಅದನ್ನೆಲ್ಲ ತಿಳ್ಕೊಂಡು ಅಂದ್ರ ನಾವೊಂದು ಒಳ್ಳೆಯ ಸಂತಾನ ಪಡಿಬೇಕಾಗಿತ್ತು ಅಂದ್ರ ಶಿವಾಜಿ ಏನ್ ಹಂಗ ಹುಟ್ಟತಾನೆ, ಬಸವಣ್ಣೇನ್ ಹಂಗ ಹುಟ್ಟತಾನೆ, ರಾಮೇನ್ ಹಂಗ ಬರ್ತಾನೆ? ನಿಮ್ಗೆ ಗೊತ್ತಿರ್ಬೇಕಲ್ಲ. ಹಿರಣ್ಯಕಶ್ಯಪು ಅಂತ ರಾಕ್ಷಸ, ಅವನ ಹೆಂಡತಿ ಕಯಾದು. ಕಯಾ ಹಿರಣ್ಯಕಶ್ಯಪು ಇವ ದೇವರ ವಿರೋಧಿ ರಾಕ್ಷಸ. ದೇವರ ಹೆಸರು ತಗೊಂಡ್ರೆ ಉರಿತಿದ್ದ ಮನ್ಯಾಗ. ಹೆಂಡತೇನಂದ್ಲು, ಗರ್ಭಿಣಿ ಅದೇನ್ರಿ, ಎಲ್ಲಾರ ನಂದು ಯಾವ್ದಾರ ಆಶ್ರಮದಾಗ ಬಿಟ್ಟು ಬರ್ರಿ, ಪುರಾಣ ಪುಣ್ಯಕಥೆ ಭಜನೆಗಳನ್ನು ಕೇಳ್ತೇನಿ ಅಂತ ಅಂದ್ಲು. ಹ್ಞೂ ಹೋಗಿ ಬಾ ಅಂತೇಳಿ ಅರಣ್ಯದೊಳಗ ಋಷಿಗಳ ಆಶ್ರಮದೊಳಗೆ ಬಿಟ್ಟು ಅವ್ರಿಗೆ ಹೇಳಿ ಬಂದ, ನಾನು ಹೆಂಡ್ತ್ರಿ ಗರ್ಭಿಣಿ ಅದಾಳ, ಆ ಮಗುವಿನ ಸಂಸ್ಕಾರದ ಸಲುವಾಗಿ ನಿಮ್ಮಲ್ಲೇ ಇರ್ತೇನಂತಾಳ, ಇಟ್ಕೋರಿ ಅಂತೇಳಿ. ದಿನಾಲು ದೇವ್ರ ನಾಮಸ್ಮರಣೆ ಮಾಡ್ತಿದ್ಲು, ಮುಂಜಾನೆ ಮಧ್ಯಾಹ್ನ ಸಂಜಿಕ ಭಜನೆ ಮಾಡ್ತಿದ್ಲು, ಒಳ್ಳೆ ಕೀರ್ತನದ ಕಥೆಗಳನ್ನು ಕೇಳ್ತಿದ್ಲು, ದೇವರ ಗುಣಗಾನ, ದೇವರ ಹರಿಕೀರ್ತನೆಗಳನ್ನ, ಹರಕೀರ್ತನೆಗಳನ್ನ, ಶಿವಕೀರ್ತನೆಗಳನ್ನ ಕೇಳ್ತಿದ್ಲು.
ಒಳ್ಳೇದನ್ನ ನೋಡ್ತಿದ್ಲು, ಒಳ್ಳೇದನ್ನ ಕೇಳ್ತಿದ್ಲು, ಒಳ್ಳೇದನ್ನ ಮಾಡ್ತಿದ್ಲು. ವೀರರ ಶೂರರ ಚರಿತ್ರೆಗಳನ್ನ ಕೇಳ್ತಿದ್ಲು. ಮನೆಗೆ ಬಂದ್ಲು ಮತ್ತ ಯಜಮಾನ್ರಿಗೆ, ನೀವು ಒಂದ್ ಜರ ಈ ಹುಟ್ಟು ಮಗುವಿನ ಸಲಾಗಿ ತಪಶ್ಚರ್ಯ ಮಾಡ್ರಿ ಅಂತಂದ್ಲು. ಅಂದ ಕೂಡ್ಲೆ ಆಯ್ತಳ್ ನಾನು ತಪಶ್ಚರ್ಯ ಮಾಡ್ತೀನಿ ಅಂತ ವನದಾಗ ಹೋದ. ಹೋಗಿ ಹಿಂಗ್ ಕಣ್ಣು ಮುಚ್ಕೊಂಡು ಕೂತ್ ಕೂಡ್ಲೆ ಯಾವುದೋ ಒಂದು ಪಕ್ಷಿ ಗಿಡದಾಗ ಕುತ್ಕೊಂಡು ಚಿರ್ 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 ಅಂತ ಒದರಾಕತ್ತು. ನಾವು ನಾ ಧ್ಯಾನ ಮಾಡಿ ತಪಸ್ ಮಾಡಕತ್ ಬಂದೀನಿ, ಇದೆಲ್ಲಿದ್ ಬಂತಂದವನ ಕಲ್ ತಗೊಂಡು ಅದಕ್ಕೆ ಹೋಗ್ಯಾನ. ಆ ಪಕ್ಷಿ ಏನಂತಿತ್ತಂತ, ನಾರಾಯಣ ನಾರಾಯಣ ನಾರಾಯಣ, ಈ ಬೇಡ ಶಿವ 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 ಅಂತಿತ್ತಂತ ಅದು ಪಕ್ಷಿ. ಇವ ಅಂದವನು, ಇದು ಪಕ್ಷಿ ನನ್ನ ಶತ್ರುವಿನ ಹೆಸರು, ದೇವರು ಅವನ ಶತ್ರುಗಳು ನೋಡ್ರಿ. ನಾರಾಯಣ ನಮ್ಮ ಶತ್ರು ಅಂದಾಗ ಈ ಶತ್ರುವಿನ ಹೆಸರು ತಗೋತದ, ಎದ್ದವನ ಕಲ್ಲು ಹೋಗೋದು ಓಡಿಸ್ತಿದ್ನಂತ. ಓಡಿಸಿ ಮತ್ ಕುಂತು ನಾರಾಯಣ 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 ಅನ್ನೋದ್ರೊಳಗೆ ಮತ್ ಹೊಳಿ ಬಂದು ಕುಂತ್ಕೊಂಡು ನಾರಾಯಣ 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 ಅಂತಿತ್ತಂತದು. ಇವ ಧ್ಯಾನಕ್ಕೆ ಕುಂದ್ರಬೇಕನ್ನವ ಅದು ನಾರಾಯಣ ಅಂತ ಬಂದ್ಬಿಡುದು, ಮತ್ತು ನಾವು ಕಲ್ಲು ಹೋಗದ. ನಾಲ್ಕೈದು ಸರ ಮಾಡಿದ ಏನ್ ಮಾಡಿದ್ರೆ ಅಪ್ಪ ಹಕ್ಕ ಹಕ್ಕಿ ಕಲ್ಲು ಬಿಡಲ್ದು, ಹಕ್ಕೇನು ಓಡಿ ಹೋಗೋಲ್ದು. ಕಡೆಗೆ ಬ್ಯಾಸತ್ ಮನಿಗೆ ಬಂದ, ಸಿಟ್ಲೆ ಬಂದ, ನಾವು ಈ ಪಕ್ಷ ನನ್ನೇನೋ ಮಾಡಿಕೊಡ್ಲಿಲ್ಲ ನೋಡು ಅಂತ ಬಂದವನ ಹೆಣ್ತ್ ಕೇಳಿದ್ರು, ಯಾಕ್ರಿ ತಪಶ್ಚರ್ಯ ಮಾಡಕ್ ಹೋಗಿದ್ರಿ ಕೂಸಿನ ಸಲುವಾಗಿ ಹಂಗ ಬಂದ್ರಲ್ಲ? ಹೋದೆ ಕುಂತೆ ಗಿಡದ ಕೆಳಗ, ಅಲ್ಲೊಂದು ಪಕ್ಷಿ ಎಲ್ಲಿಂದ ದರಿದ್ರ ಬಂತದು, ನನ್ನ ಶತ್ರು ಆದಂತ ನಾರಾಯಣ ಹೆಸರು ತಗೊಳಕತ್ತು, ನಾರಾಯಣ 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 ಅನ್ನಕತ್ತು. ನಾ ಎದ್ದು ಕಲ್ಲು ಹೋಗದೆ ಮತ್ ನಾರಾಯಣ ಅನ್ಕೋತಾನ, ನಾರಾಯಣ ನಾರಾಯಣ ಅನ್ಕೋತಾನ ಮ್ಯಾಗ ಹೋತು. ನಾ ಬಂದು ಕುಂತೆ ಮತ್ ನಾರಾಯಣ ನಾರಾಯಣ ಅನ್ಕೊಂತ ಬಂತು. ನಾ ಮತ್ ಕಲ್ಲು ಹೋಗದೆ ನಾರಾಯಣ ನಾರಾಯಣ ಅನ್ಕೋತ ಹೋತು. ನಾ ಮತ್ ಕುಂತೆ ನಾರಾಯಣ ನಾರಾಯಣ ಅನ್ಕೊಂತ ಬಂತು. ಹಿಂಗ ಐದಾರು ಸರಿ ಮಾಡ್ತು, ಕಡೆಗ್ ಬ್ಯಾಸತ್ ಎದ್ದು ಬಂದೆ ಅಂತ. ಹೆಂಡ್ತಿ ಇಷ್ಟು ಶಾಣಕ್ಕಿದ್ದಳ್ರಿ ಅಲ್ರಿ, ಎಂಥ ಚಲೋ ಘಟನೆ ಹೇಳಿದ್ರಲ್ಲ ನನಗ, ಇನ್ನೊಮ್ಮೆ ಹೇಳ್ರಿ ನನಗೆ ತಿಳಿಲಿಲ್ಲ ಅನ್ಲಾಕಿ. ಇನ್ನೊಮ್ಮೆ ಹೇಳ್ರಿ ನನಗೆ ತಿಳಿದ, ಮತ್ತೊಮ್ಮೆ ಹೇಳ್ದವ, ಅದನ್ನೆಲ್ಲ ಮತ್ತೆ ಹೊಳ್ಳಿ ರಿಪೀಟ್ ಮಾಡಿದ. ಅಂದ್ಲು, ಜರ ಜರ ತಿಳಿತು, ಇನ್ನೊಮ್ಮೆ ಹೇಳ್ರಿ ಅಂದ್ಲು. ಅಣ್ಣ ಮತ್ತೊಮ್ಮೆ ಹೇಳ್ದವ, ಅರ್ಧ ತಿಳಿದಂಗ ಆತ್ರಿ ನನಗ, ಇನ್ನೊಮ್ಮೆ ಹೇಳ್ರಿ, ಇದು ಭಾಳ ರಹಸ್ಯ ಐತಿ ಇದ್ರೊಳಗೆ, ನನಗೆ ಭಾಳ ಚಂದ ಅನ್ಸಕತ್ತೈತಿ ಕೇಳಾಕ, ಇನ್ನೊಮ್ಮೆ ಹೇಳ್ರಿ ಅಂದ. ಆಕಿ ಏನು, ಅವ ನಾರಾಯಣ ನಾರಾಯಣ ಅನ್ನುವ ಗಂಡ ನನ್ನ ಕೂಸು ಹೊಟ್ಟೆ ಕೇಳಬೇಕು.
ಕೇಳಿಸಿದ್ಲಕ್ಕಿ. ಪರಿಣಾಮ ಏನಾತು? ರಾಕ್ಷಸನ ಮನ್ಯಾಗ ಪ್ರಹ್ಲಾದ್ ಹುಟ್ಟಿದ. ಪ್ರಹ್ಲಾದ್ ಹುಟ್ಟಿದ ಮನ್ಯಾಗ. ಪ್ರಹ್ಲಾದನಿಗೆ ಎಷ್ಟು ತೊಂದರೆ ಕೊಟ್ಟ ಹುಡುಗನ, ಎಂಥ ಸಂಯಮ್ರಿ. ದೊಡ್ಡ ತಗ್ನ್ಯಾಗ ಹೋಗಿಸಿದ್ರ ಆಯ್ತು, ನಾರಾಯಣ ನಾರಾಯಣ ಅಂದ ಹುಡುಗ, ಅವನ ರಕ್ಷಣೆ ಮಾಡವ. ನಾರಾಯಣ ಅಥವಾ ಪರಮಾತ್ಮನ ನಾಮಸ್ಮರಣೆ ನಮ್ ನಮ್ಮನ್ನು ಕಾಯ್ದು ಅಂತ ಸ್ಮರಣೆ ಮಾಡಿದ. ಆನೆ ಕಾಲಾಗ ಹಾಕಿ ತುಳಿಸಿದ್ರ ದೇವರ ಕಾಲಾಗ ಬಿದ್ದ ಕೂಸಿನ ಉಳಿಸಿದ. ಎಣ್ಣೆ ಕಡಾಯಿಗೆ ಹಾಕಿ ಕುದಿಸ್ಬೇಕಂದ, ಅವನ್ನ ಹುರಿಬೇಕಂದ. ದೇವರ ಮಗುವಿಗೆ ಶ್ರೀರಕ್ಷೆಯಾಗಿ ನಿಂತ. ಅವರಪ್ಪ ಕೇಳಿದ, ಎಲ್ಲಾರ ಅದಾನು ನಿನ್ ದೇವ್ರ, ಎಷ್ಟು ಜಿಗಿದಾಡ್ತೀನಿ ನೀನು ಅಂತ ಹುಡುಗ ಕೇಳಿದ ಅವರಪ್ಪ. ಹುಡುಗಂದ, ಯಪ್ಪ ನನ್ನ ದೇವ್ರು ಎಲ್ಲಿ ಅದಾನಂತ ನೀ ಕೇಳ್ತೀಯಲ್ಲ, ನನ್ನ ದೇವ್ರು ಎಲ್ಲೆಲ್ಲಿ ಹೇಳು, ನೀ ಏನಂತಿ ಅದನ್ನು ಕೊಡ್ತೀನಿ ಅಂದ. ಇಟ್ಟು ಅದಾನಂತ. ಅವ್ರ ಅಪ್ಪಗೆ ಸಿಟ್ಟು ಬಂತು, ನಡಿ ಮಗನ ಕೇಳ್ತೀನಿ ನಾನು. ದರ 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 ಹಿಡಿದು ಎಳ್ಕೊಂಡು ಊರಾಗ ಒಂದು ಗುಡ್ಯಾಗ ತೊಗೊಂಡು ಹೋದ. ಈ ಗುಡ್ಯಾಗ ಅದಾನ ನಿಮ್ ದೇವ್ರಂತ, ಅದಾನಂತ. ಎಲ್ಲಿದಾನ? ಇಲ್ಲಿ ಗರ್ಭ ಗುಡ್ಯಾಗ ಅದಾನ, ಅದಾನಂತ. ಈ ಗೋಡ್ಯಾಗ ಗೋಡ್ಯಾಗ ಅದಾನಂತ. ನಡು ಕಂಬಗಳು ಈ ಕಂಬದಾಗ ಅದಾನ, ಅದಾನಂತ. ಎದ್ನಂದ್ರ ಅವನು ಮುಗಿಸೇ ಬಿಡ್ತೀನಿ ತಡಿ ಅಂತ ಗದಾಪ್ರಹಾರ ಮಾಡಿದ ಕಂಬದಾಗ. ಆ ಕಂಬದಾಗಿಂದ ಉಗ್ರ ನರಸಿಂಹ ಪ್ರಕಟ ಆಗಿ ಹಿರಣ್ಯಕಶ್ಯಪಂದು ಆಪರೇಷನ್ ಮಾಡಿಬಿಟ್ಟ. ಹೊಟ್ಟೆ ಆಪರೇಷನ್ ಮಾಡಿ ಮುಗಿಸೇ ಹೋಗದು. ಇಷ್ಟಂದು ಭಗವಂತ ಮಗುವಿನ ಹತ್ರ ಹೋಗಿ ಕೇಳಿದ, ಏನೋ ನೀ ಇಷ್ಟು ಸಣ್ಣ ಬಾಲಕದಿ, ನನ್ನ ಸಲುವಾಗಿ ನಿಮ್ಮ ಅಪ್ಪನ ಕಡೆಯಿಂದ ಎಷ್ಟು ಸಹನ ಮಾಡಿಕೊಂಡು ಅಂತಂದ. ನನಗ ಸ್ವಲ್ಪ ದಯಾ ಕರುಣೆ ಅನಿಸುತ್ತ ನಿನ್ ಮ್ಯಾಗ, ಎಷ್ಟು ಸಹಿಸ್ಕೊಂಡು ನನಗಿಂತಲೂ ದೊಡ್ಡವಾದಪ್ಪ ನೀನು ಅಂತ ದೇವರಂದ ಹುಡುಗ. ಎಲ್ಲಿ ಕಲ್ತೋ ಇದನ್ನೆಲ್ಲ ಅಂದ. ನಮ್ಮವ್ವ ಹೊಟ್ಟೆಗಿದ್ದಾಗ ಕಲಿಸಾಳ್ರಿ ನನಗಿನ್ನೆಲ್ಲ ಅಂದ. ಇದು ಅಷ್ಟೇ ಅಲ್ಲ, ಅಭಿಮನ್ಯು ಚಕ್ರವ್ಯೂಹವನ್ನ ಭೇದಿಸುವಂತ ಕಲೆಯನ್ನ ದ್ರೌಪದಿ ಹೊಟ್ಟೆಯಾಗಿದ್ದಾಗ ಕಲ್ತಿದ್ದವ. ನೀವೇನಂತೀರಿ ಅದಕ್ಕೇನ? ಈಗೇನಕ್ಕವು ತವ್ವ ಹೊಟ್ಲಿರ್ತಾಳ, ಬರೀ ಆ ಟಿವ್ಯಾಗ ಡಿಶುಮ್ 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 ಇವನ್ನ ನೋಡಿರ್ತಾಳ. ಅವು ಮುಂದೆ ಹುಡುಗರು ದೊಡ್ಡ ಆಗೋರಾಗ ಪಿಸ್ತೂಲ ಕೇಳಕ್ ಶುರು ಮಾಡ್ತಾವ. ನೋಡ್ಬೇಕಾರ ನೀವು.
ಎಲ್ಲಿ ಕೇಳಲಾರ್ದು, ಎಲ್ಲಿ ನೋಡ್ಲಾರ್ದು, ಹಿಂಗ್ಯಾಕ್ ಮಾಡ್ತೈತಿ ಇದು, ಹಿಂಗ್ಯಾಕ್ ಮಾಡ್ತೈತಿ ನೀದು ಅಂತ ನೀವು ಅಂತ ಅಂತೀರಿ. ಅದು ಹಂಗ್ಯಾಕ್ ಮಾಡ್ತೈತಿ ಅಂದ್ರೆ ಹಂಗೆ ಮಾಡಕ್ ನೀವ ಕಲಿಸಿರಿ ಅದು ಹೊಟ್ಟೆಗಿದ್ದಾಗ. ಅದಕ್ಕೆ ಭಾಳ ಕಾಳಜಿ ತಗೋಬೇಕು. ಧರ್ಮ ಸಣ್ಣದಲ್ಲ. ಹೊರಗೆ ಬಂದಿಂದನ ಎಲ್ಲ ಮಾಡಕ್ ಬರುದಿಲ್ಲ, ಹೊಟ್ಟೆಗಿದ್ದಾಗನ ಭಾಳ ಮಾಡ್ಬೇಕಾಕೈತಿ. ಏನ್ ಉಣ್ಬೇಕು, ಏನ್ ಉಣಬಾರ್ದು, ಅದೆಲ್ಲ ಶಾಸ್ತ್ರ ಐತೆ ಅದಕ್ಕೆ. ಏನ್ ಕೇಳ್ಬೇಕು, ಏನ್ ಕೇಳಬಾರ್ದು, ಏನ್ ನೋಡ್ಬೇಕು, ಏನ್ ನೋಡಬಾರ್ದು, ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು, ಎಲ್ಲಿ ಕುಂದಿರ್ಬೇಕು, ಎಲ್ಲಿ ಕುಂದಿರಬಾರ್ದು, ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಇವೆಲ್ಲ ನೀತಿ ನಿಯಮಗಳನ್ನ ಅವ್ವ ಕೂಸು ಹೊಟ್ಟೆಗಿದ್ದಾಗ ಪಾಲಿಸಿದ್ಲಂದ್ರ ಮುಂದೆ ಹುಟ್ಟು ಮಗ ಜಗಜ್ಯೋತಿ ಆಗಾಕ ಬೇಕು, ಆಗಾಕ ಬೇಕು. ಧರ್ಮಶಾಸ್ತ್ರ ಅಂತ ಹೇಳ್ತೈತೆ. ಧರ್ಮ ನಮಗಿದನ್ನು ಕಲಿಸ್ತೈತೆ. ಹಂಗ ಹುಟ್ಟತಾವ ಅವನ ಮಕ್ಕಳು. ರಾಮ ಏನ್ ಹಂಗ ಹುಟ್ಟಿದ್ನ? ಇಲ್ಲ. ಅವನಿಗೆ ಅವ್ರವ್ವ ಎಷ್ಟು ಚಂದ ಸಂಸ್ಕಾರ ಮಾಡಿದ್ಲು ಅಂದ್ರ ಯಾರನ್ನೂ ವೈರನ ಕಟ್ಕೊಳ್ಳಿಲ್ರಿ. ಅವ್ರ ಮಲತಾಯಿ ಕೈ ಕೈ ಸಹಿತ ಅವನ ಹೊಟ್ಟೆ ಮಗನಷ್ಟ ಪ್ರೀತಿ ಮಾಡ್ತಿದ್ಲು ಮೊದಲು. ಮುಂದೆ ವನವಾಸಕ್ಕೆ ಹೋದ್ರು ಸಹಿತ ಅವನ ಅಣ್ತಮ್ರು ಎಣ್ಣ ನೀನ್ ಬಿಟ್ಟು ಇರುದಿಲ್ಲ ಅಂದ್ರ ಅವ್ರು. ಆ ಮಕ್ಕಳಿಗೆ ಸಂಸ್ಕಾರ ಹೆಂಗ್ ಮಾಡಿರ್ಬೇಕು ಅವ್ರು.